ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ ಆಗತ್ತಂತ ಹೇಳ್ತಾರೆ. ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ ಆಗತ್ತಂತ ಹೇಳ್ತಾರೆ. ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ ಆಗತ್ತಂತ ಹೇಳ್ತಾರೆ. ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ ಆಗತ್ತಂತ ಹೇಳ್ತಾರೆ. ಪ್ರಹ್ಲಾದ್ ಜೋಶಿ ಸಾಹೇಬರು ತಾವು ಏನೋ ನಮ್ಮ ಏನೋ ಸಿದ್ದರಾಮಯ್ಯ ವಿರುದ್ಧವಾಗಿ ಮಾತನಾಡ್ತೀರಿ, ತಾಲಿಬಾನ್ ಸರ್ಕಾರ, ಅಫ್ಘಾನಿಸ್ತಾನ್ ಸರ್ಕಾರ, ಪಾಕಿಸ್ತಾನ್ ಸರ್ಕಾರ ಅಂತ ತಾವೇನ್ ಹೇಳ್ತೀರಿ? ಇದ್ರ ಬಗ್ಗೆ ದಯವಿಟ್ಟು ಉತ್ತರವನ್ನು ಕೊಡಿ. ಇಲ್ಲಿ ಹೆಣ್ಮಕ್ಳು ಇದ್ದೀರಿ. ಭಾರತ ದೇಶದಲ್ಲಿ ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಕೂಲಿ ಸಿಗ್ತಾ ಇತ್ತು. ಗಂಡಾಳಿಗೆ ಹೆಣ್ಣಾಳಿಗೆ ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿ ಕೂಲಿ ಸಿಗ್ತಾ ಇತ್ತು. ಇವತ್ತು ಇಪ್ಪತ್ತೇಳು ಕೋಟಿ ವಿಶೇಷವಾಗಿ ಯಾರಿಗೆ ಕೆಲಸ ಇಲ್ಲ, ಕೈಗೆ ಕೆಲಸ ಇರತಕ್ಕಂತ ಕೆಲಸ ಕೊಡ್ತಕ್ಕಂತ ಕಾರ್ಯಕ್ರಮ ಇಪ್ಪತ್ತೇಳು ಕೋಟಿ ಇಡೀ ಭಾರತ ದೇಶದಲ್ಲಿ ಕೆಲಸ ಮಾಡ್ತಕ್ಕಂತ ನರೇಗಾ ವರ್ಕರ್ಸ್ಗೆ ಇವತ್ತು ನೇರವಾಗಿ ಮನೆಗೆ ಹೋಗಿ ಮುನ್ನೂರ ಇಪ್ಪತ್ತು ರೂಪಾಯಿ ಮುಟ್ತಕ್ಕಂತ ಕಾರ್ಯಕ್ರಮ ಯಾವ ಪಕ್ಷ ಮಾಡಿಲ್ಲ. ಅದು ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ದಯಮಾಡಿ ಕೇಳಿ, ಈ ವಿಮೆನ್ ರಿಸರ್ವೇಶನ್ ಬಿಲ್ ಇಲ್ಲೆಲ್ಲ ತಾಯಂದ್ರು ತಾವಿದ್ದೀರಿ. ಇವತ್ತು ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಶೇಕಡ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡೋದ್ರ ಮುಖಾಂತರ ಈ ದೇಶದ ಎಲ್ಲಾ ತಾಯಂದ್ರು ರಾಜಕೀಯದಲ್ಲಿ ಭಾಗವಹಿಸಬೇಕಂತ ಹೇಳಿ ಕಾನೂನು ತಂದಿರತಕ್ಕಂಥದ್ದು ಪುನಃ ಕಾಂಗ್ರೆಸ್ ಪಕ್ಷ. ಅದೇ ರೀತಿಯಾಗಿ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಅಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ರಿಸರ್ವೇಶನ್ ಆಗ್ಬೇಕಂತ ಹೇಳಿ ನಮ್ಮ ಸರ್ಕಾರ ಆಗ್ಲೇ ಮೇಲೆ ಮನೆಗೆ ಕಳಿಸಾಗಿದೆ. ರಾಜ್ಯಸಭೆಯಲ್ಲಿ ನಮಗೆ ಮೆಜಾರಿಟಿ ಇರಲಿಲ್ಲ. ಬಿಜೆಪಿ ಸರ್ಕಾರ ಬಂದು ಹತ್ತು ವರ್ಷ ಆಯ್ತು, ಇವತ್ತುವರೆಗೆ ವಿಮೆನ್ ರಿಸರ್ವೇಶನ್ ಬಿಲ್ ಬಗ್ಗೆ ಚಕಾರ ಅಂತ ಮಾತನಾಡ್ತಿಲ್ಲ. ಮಾಧ್ಯಮ ಮಿತ್ರರು ದಯವಿಟ್ಟು ಈ ಪ್ರಶ್ನೆಯವ್ರನ್ನ ಕೇಳ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತೀವಿ. ಏನು ಪಾಪ ಯತೀಂದ್ರ ಅವ್ರು ಇಲ್ಲಿ ಬರ್ತಾರೆ, ಸರ್ಕಾರ ಪತನ.